ಜನ ತುಂಬ ಬಳದುವಂತ ಅತಿಯಾದ ಒಂದು ತಲೆನೋವು ತಲೆನೋವು ಎಷ್ಟು ಅಂತಂದ್ರೆ ಅವರನ್ನ ಪೂರ್ತಿ ಮಳಗಿಸ್ಬಿಡುತ್ತೆ ಸೂರ್ಯನ ಬೆಳಕು ನೋಡೋಕ್ಕಾಗಲ್ಲ ಲೈಟ್ ನೋಡಕ್ಕಾಗಲ್ಲ ಏನು ಟಿ ಟಿವಿ ನೋಡೋಕ್ಕಾಗಲ್ಲ ಕೆಲಸ ಮಾಡೋಕ್ಕಾಗಲ್ಲ ಸ್ಟೂಡೆಂಟ್ಸ್ ಓದ್ತಾ ಇದ್ದರೆ ಅವ್ರಿಗೆ ಟೆಸ್ಟ್ ಎಕ್ಸಾಮ್ ಕೊಡಕ್ಕಾಗಲ್ಲ ಜನಗಳು ಕೆಲಸ ಮಾಡೋಕ್ಕಾಗಲ್ಲ ಡಾಕ್ಟರ್ಗಳು ಸರ್ಜರಿ ಮಾಡಕ್ಕಾಗಲ್ಲ ಅಂತ ತಲೆನೋವು ಅದು ಕೆಲವು ಔಷಧಿಗಳಿದೆ ಇಲ್ಲಿ ತನಕ ಬಟ್ ತುಂಬಾ ಜನ ಅದನ್ನ ಯಾರಿಗೂ ಏನೋ ಹೇಳ್ಕೊಳಲ್ಲೇಜ್ ಇರ್ತಾರೆ ಪರ್ಮನೆಂಟ್ ಕ್ಯೂರ್ ಅಂತ ಔಷಧಿಗಳು ಅಷ್ಟು ಬಂದಿಲ್ಲ ಅದಕ್ಕೆ ಈಚೆಗೆ ಅದಕ್ಕೆ ಒಂದು ಸರ್ಜರಿ ಇದೆ ಅಂತ ಸ್ಪೇನ್ ನಲ್ಲಿ ಒಬ್ಬರು ಡಾಕ್ಟರ್ ಕನ್ನಡದ ಅಂತ ಗೊತ್ತಾಯಿತು ನಾವು ನಮ್ಮ ವೆಂಕಟ ಸೆಂಟರ್ ಫಾರ್ ಎಸ್ಥೆಟಿಕ್ ಹೆಲ್ತ್ ಅಲ್ಲಿ ಈ ತರ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಾ ಇರ್ತೇವೆ ಈ ಹಿಂದೆನೂ ಕೂಡ ಕೂದಲು ಕಸಿ ಲಿಪೋಸೆಕ್ಷನ್ ಅದೇ ಥರ ಲೇಸರ್ಗಳು ಅಷ್ಟು ಗೊರಕೆಗೆ ಲೇಸರ್ ಹೆಂಗಸರಿಗೆ ಲೇಸರ್ ಈ ಥರ ಎಲ್ಲ ಹಲವಾರು ಅವಶ್ಕಾರಗಳನ್ನು ಮಾಡಿದ್ದೀವಿ ಸೊ ಇದರದ್ದು ಇದೇ ರೀತಿ ಈ ಸುದ್ದಿ ಗೊತ್ತಾದಾಗ ನಮ್ಮ ಡಾಕ್ಟ್ರ್ ಅನಿಕೆತ್ ಅವರು ಸ್ಪೇನ್ಗೆ ಹೋಗಿ ಆ ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರತ್ರ ಟ್ರೈನಿಂಗ್ ತಗೊಂಡು ಬಂದು ಶುರು ಮಾಡಿದರು ಈಗಾಗಲೇ ಒಂದು ಎಂಟೊಂಬತ್ತು ತಿಂಗಳಾಯಿತು ಈಗಾಗಲೇ ಸಾಕಷ್ಟು ಕೇಸ್ಗಳನ್ನು ಮಾಡಿದ್ದಾರೆ ಸೊ ಈ ಸಂದರ್ಭದಲ್ಲಿ ಇವತ್ತು ಹನ್ನೆರಡು ಸೆಪ್ಟೆಂಬರ್ ಇಂಟರ್ನ್ಯಾಷನಲ್ ಮೈಗ್ರೇನ್ ಆ್ಯಕ್ಷನ್ ಡೇ ಪ್ರಕಾರ ಇದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಮಾಧ್ಯಮದ ಮೂಲಕ ಜನರಿಗೆ ಈ ತರಹ ಚಿಕಿತ್ಸೆ ಇದೆ ನೀವು ಮುಂಚಿನಷ್ಟು ಬಳಲಬೇಕಾಗಿಲ್ಲ ಒದ್ದಾಡಬೇಕಾಗಿಲ್ಲ ಬಂದು ಸರಿಯಾದ ರೀತಿ ಚಿಕಿತ್ಸೆ ಪಡ್ಕೊಂಡ್ರೆ ವಾಸಿ ಆಗುತ್ತೆ ಅನ್ನೋ ಭರವಸೆ ಮೂಲಕ ಜನರಿಗೆ ಜಾಗೃತಿ ಮಾಡಬೇಕಂತ ತಮ್ಮೆಲ್ಲರನ್ನು ಆಹ್ವಾನಿಸಿದ್ದೀವಿ ನಾವು ಬಂದಿದ್ದಕ್ಕೆ ನಮಗೆಲ್ಲರೂ ತಮಗೆಲ್ಲರಿಗೂ ಧನ್ಯವಾದಗಳು ಸೊ ಈ ಮೂಲಕ ಮಾಧ್ಯಮಗಳಲ್ಲಿ ಅದು ಟಿ ವಿ ಆಗಿರ್ಬೋದು ಪ್ರಿಂಟ್ ಮಾಧ್ಯಮ ಆಗಿರ್ಬೋದು ಎಲ್ಲೆಡೆ ಸುದ್ದಿಯನ್ನು ಹಬ್ಬಿಸಿ ಜನರಲ್ಲಿ ಜಾಗೃತಿ ಮಾಡಬೇಕಂತ ಕೇಳ್ಕೊಳ್ತೇವೆ ಸೊ ತಲೆನೋವು ಬೇರೆ ಬೇರೆ ಥರ ಇರುತ್ತೆ ಕಾಮನ್ ಹೆಡೇಕ್ಸ್ ಅಂತ ಇರುತ್ತೆ ಟೆನ್ಷನ್ ಟೈಪ್ ಹೆಡ್ಕ್ಸ್ ಅಂತ ಇರುತ್ತೆ ಮೈಗ್ರೇನ್ಸ್ ಅಂತ ಇರುತ್ತೆ ಮತ್ತೆ ಇ ಎನ್ ಟಿ ರಿಲೇಟೆಡು ಮೂಗು ಸೈನೊಸೈಟಿಸು ಸೊ ಎಲ್ ಎಲ್ಲ ತಲೆನೋವು ಒಂದೇ ಥರ ಅಲ್ಲ ಮೈಗ್ರೇನ್ ಅಂದರೆ ಒಂಥರ ಸಿವಿಯರ್ ಇದು ಒಂದು ನರ್ವ್ ರಿಲೇಟೆಡ್ ಹೆಡೇಕು ಇದಕ್ಕೆ ಯೂಶ್ಲಿ ಟ್ರಿಗರ್ಸ್ ಅಂತ ಇರುತ್ತೆ ಅಂದರೆ ಇದಾದರೆ ತಲೆನೋವು ಬರುತ್ತೆ ಅಂತ ಜನ ಗೊತ್ತಿರುತ್ತೆ ಅದು ಬಿಸ್ತಲ್ ಹೋದರೆ ಕೆಲವ್ರು ಬರುತ್ತೆ ಕೆಲವ್ರಿಗೆ ವೈನ್ ಅಥವಾ ಚೀಸ್ ತಿಂದರೆ ಬರುತ್ತೆ ಕೆಲವ್ರಿಗೆ ಸಿಬಿಯರ್ ಎಕ್ಸಸೈಸ್ ಮಾಡಿದಾಗ ಬರುತ್ತೆ ಸೊ ಮೈಗ್ರೇನಲ್ಲಿ ಬೇರೆ ಬೇರೆ ಥರನೂ ಇರುತ್ತೆ ಕೆಲವ್ರು ಮುಂದೆ ಜಾಸ್ತಿ ಇರುತ್ತೆ ಸೈಡಲ್ಲಿ ಜಾಸ್ತಿ ಇರುತ್ತೆ ಹಿಂದೆ ಜಾಸ್ತಿ ಇರುತ್ತೆ ಮೈಗ್ರೇನ್ಸಲ್ಲಿ ಯೂಶ್ವಲಿ ತಲೆನೋವು ಜೊತೆ ಬೇರೆ ಸಿಂಪ್ಟಮ್ಸೂ ಇರುತ್ತೆ ಕೆಲವ್ರಿಗೆ ವಾಂತಿ ಬರುತ್ತೆ ಕೆಲವ್ರಿಗೆ ಕಿವಿಲಿ ಗುರ್ಣಂಥ ಶಬ್ದ ಬರುತ್ತೆ ಕೆಲವ್ರಿಗೆ ಒಂಚೂರು ಬೆಳ್ಕು ಫೋಟೋಫೋಬಿಯಾ ಅಂತೀವಿ ಲೈಟ್ ಸೆನ್ಸಿಟಿವಿಟಿ ಒಂದು ಸ್ವಲ್ಪ ಬೆಳಕಿದ್ರೂ ತಡಿಯೋಕ್ಕಾಗಲ್ಲ ಸೊ ಈ ಥರ ಎಲ್ಲ ಎಕ್ಸ್ಟ್ರೀಮ್ ಸಿಮ್ಟಮ್ಸ್ ಇರುವಾಗ ಇದನ್ನ ಮೈಗ್ರೇನ್ ಅಂತ ಕರೆಯೋದು ಈಗ ಈ ಮೈಗ್ರೇನ್ ಸರ್ಜಲಿ ನನಗೆ ಯಾಕೆ ಇಂಟ್ರೆಸ್ಟ್ ಬಂತಂದರೆ ನಂಗೂ ಮೈಗ್ರೇನ್ಸ್ ಬರುತ್ತೆ ಸೊ ನನಗೆ ತಿಂಗ್ಳಕ್ಕೆ ಒಂದೆರಡು ಸಲ ಮೈಗ್ರೇನ್ಸ್ ಬರುತ್ತೆ ಇದಕ್ಕೆ ಬೇರೆ ಒಂದು ಟ್ರೀಟ್ಮೆಂಟ್ ಇದೆಯಾ ಅಂತ ನೋಡಲಿಕ್ಕೆ ನಾನು ರಿಸರ್ಚ್ ಮಾಡಿದಾಗ ಈ ಸರ್ಜರಿ ಬಗ್ಗೆ ಗೊತ್ತಾಯಿತು ಸೊ ಅದರಿಂದ ನಾವು ಈ ಸರ್ಜರಿಗೆ ಟ್ರೈನಿಂಗ್ ಹೋಗ್ಬಿಟ್ಟು ಇಲ್ಲಿ ಶುರು ಮಾಡಿರೋದು ಎಲ್ಲರಿಗೂ ಬೇರೆ ಬೇರೆ ಇರುತ್ತೆ ಈಗ ಇದ್ರದ್ದು ಮೈಗ್ರೇನ್ ಸರ್ಜರಿ ನಾವು ಏನು ಕಂಡಿದ್ದೀವಿ ಅಂದರೆ ಕೆಲವ್ರಿಗೆ ಮೈಗ್ರೇನ್ಸ್ ಬರೋರ್ಗೆ ಟ್ರಿಗರ್ ನರ್ವ್ಸ್ ಅಂತ ಇರುತ್ತೆ ಅಂದರೆ ಮೈಗ್ರೇನ್ ಆಗ್ತಾ ಇರೋದು ಬ್ರೈನಲ್ಲಿ ಬಟ್ ಅದು ಸ್ಟಾರ್ಟಿಂಗ್ ಪಾಯಿಂಟ್ ಫೇಸಲ್ಲಿ ಸೊ ಸ್ವಲ್ಪ ಸೆನ್ಸಿಟಿವ್ ನರ್ವ್ಸ್ ಇರುತ್ತೆ ಆ ನರ್ವ್ಗೆ ಏನಾದರೂ ಇರಿಟೇಟ್ ಆದರೆ ಅದರಿಂದ ಮೈಗ್ರೇನ್ ಶುರು ಆಗುತ್ತೆ ಸೊ ಆ ನರ್ವ್ ಸುತ್ತಲೂ ಒಂದು ರಕ್ತನಾರ ಈ ಥರ ಟ್ವಿಸ್ಟ್ ಆಗಿರ್ಬೋದು ಒಂದು ಮೂಳೆದ ಪೀಸ್ ಇರ್ಬೋದು ಒಂದು ಮಾಂಸ ಇರ್ಬೋದು ಅದನ್ನ ಎಳಿತಾ ಇರೋದನ್ನ ಸೊ ಹೇಗಾಗುತ್ತೆ ಈಗ ಫಾರ್ ಎಕ್ಸಾಂಪಲ್ ಎಕ್ಸರ್ಸೈಸ್ ಮಾಡಿದಾಗ ರಕ್ತನಾರ ಎಲ್ಲ ದೊಡ್ಡದಾಗುತ್ತೆ ಅದು ದೊಡ್ಡದಾದಾಗ ಅದು ಹನ್ನರ್ನ ಇರಿಟೇಟ್ ಆಗುತ್ತೆ ಅದರಿಂದ ಮೈಗ್ರೇನ್ ಶುರು ಆಗೋದು ಸೊ ನಾವು ಇಲ್ಲಿ ತನಕ ಮಾಡಿರೋದು ಎಲ್ಲ ಪೇಷಂಟ್ಸು ತುಂಬ ಸಫರ್ ಮಾಡ್ತಾ ಇರೋರು ನಮ್ಮ ಹುಡ್ಕೊಂಡು ಬಂದಿರೋರು ಇಂಡಿಯಾ ಎಲ್ಲ ಕಡೆಯಿಂದ ಬಂದಿದ್ದಾರೆ ಮಹಾರಾಷ್ಟ್ರದಿಂದ ಉತ್ತರ ಪ್ರದೇಶದಿಂದ ಈ ಸರ್ಜರಿದು ಅವೇರ್ನೆಸ್ಸು ಇನ್ನೂ ತುಂಬ ಕಡಿಮೆ ಇದು ತುಂಬ ಹೊಸ ಆಪರೇಷನ್ನು ನಮ್ಗೆ ಗೊತ್ತಿರೋ ಪ್ರಕಾರ ಇಂಡಿಯಲ್ಲೇ ನಾವು ಫಸ್ಟ್ ಮಾಡ್ತಾ ಇರೋದು ಸೊ ಪೇಷಂಟ್ಸ್ಗೂ ಅಷ್ಟೊಂದು ಗೊತ್ತಿಲ್ಲ ಬೇರೆ ಡಾಕ್ಟರ್ಸ್ಗು ಅಷ್ಟೊಂದು ಗೊತ್ತಿಲ್ಲ ಅದಕ್ಕೋಸ್ಕರ ಇದನ್ನ ಅವೇರ್ನೆಸ್ ಮಾಡೋಕ್ಕೆ ಇವತ್ತು ಇಂಟರ್ನ್ಯಾಷನಲ್ ಡೇ ಆಫ್ ಮೈಗ್ರೇನ್ ಆ್ಯಕ್ಷನ್ ನಾವು ಈ ಪ್ರೋಗ್ರಾಮ್ ಮಾಡಿರೋದು ಪ್ಲಸ್ ಇದ್ರದ್ದು ಇದಕ್ಕೆ ಇದ್ರ ಜೊತೆನೇ ಈ ಫುಲ್ ತಿಂಗಳು ಸೆಪ್ಟೆಂಬರ್ ಫುಲ್ ತಿಂಗಳು ನಾವು ಎಲ್ಲ ಮೈಗ್ರೇನ್ ಪೇಷಂಟ್ಸ್ಗೂ ಫ್ರೀ ಕನ್ಸಲ್ಟೇಷನ್ಸ್ ಇದ್ದೀವಿ ಅವ್ರು ಬಂದ್ಬಿಟ್ಟು ಡಾಕ್ಟರ್ ದೀಕ್ಷಾ ನನ್ನ ಇಬ್ಬರೂ ಮೀಟ್ ಮಾಡ್ಬೋದು ಅವ್ರು ಸರ್ಜರಿ ಕ್ಯಾಂಡಿಡೇಟ್ಸ್ ಇದ್ದರೆ ಅದ್ರ ಬಗ್ಗೆ ಹೇಳ್ತೀವಿ ಸರ್ಜರಿ ಇಲ್ಲ ಮೆಡಿಸಿನಿಂದಾನೇ ಸರಿ ಹೋಗೋದಂತ ಇದ್ದರೆ ಡಾಕ್ಟರ್ ದೀಕ್ಷಾ ಅವ್ರಿಗೆ ಅದಕ್ಕೆ ಟ್ರೀಟ್ ಮಾಡ್ತಾರೆ ಸೊ ನಮ್ಮ ಉದ್ದೇಶ ಏನಂದರೆ ಈ ಪ್ರೊಸೀಜರಿಂದ ಎಷ್ಟು ಜನಕ್ಕೆ ಬೆನಿಫಿಟ್ ಸಿಗುತ್ತೋ ಸಿಗಬೇಕು ಅಂತ ಥ್ಯಾಂಕ್ ಯು